ನೆರೆಯ ರಾಜ್ಯ ಕೇರಳದ ವಯನಾಡು ಜಿಲ್ಲೆಯ ಅಂಬಲವಯಲ್ ತಾಲೂಕಿನ ಚೂರ್ಮಲ, ಮಂಡಕಿಯರ್ ಸುಮಾರು 3 ಗ್ರಾಮಗಳಲ್ಲಿ ಮಳೆಯ ಆರ್ಭಟದಿಂದ ಸಾವು ನೋವು ಆಗಿದ್ದು, ಇದರಲ್ಲಿ ಗುಂಡ್ಲುಪೇಟೆ ತಾಲೂಕಿನ ಗ್ರಾಮಗಳಿಂದ ನಮ್ಮ ಕನ್ನಡಿಗರು ಕೂಲಿ ಕೆಲಸಕ್ಕೆ ವಲಸೆ ಹೋಗಿದ್ದು, ಅವರಿಗೆ ರಕ್ಷಣೆ ಮಾಡಿ ಇಲ್ಲಿಗೆ ಕರೆತರುವುದಕ್ಕೆ ಶ್ರಮಪಟ್ಟ ಅಧಿಕಾರಿಗಳಿಗೆ ಅಭಿನಂದನೆಗಳು ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸುವವರು ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಧನ್ಯವಾದ ತಿಳಿಸಿದ್ದಾರೆ. ಹಾಗೂ ಕರ್ನಾಟಕ ಕಾವಲು ಪಡೆಯ ಎಲ್ಲ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನಾಗರಿಕ ಬಂಧುಗಳೇ, ಇಲ್ಲೇ ಪಕ್ಕದ ನೆರೆ ರಾಜ್ಯ ಕೇರಳ ರಾಜ್ಯದಲ್ಲಿ, ರಾಜ್ಯದ ವಯನಾಡು ಜಿಲ್ಲೆಯಲ್ಲಿ ಆ ಒಂದು 2-3 ಗ್ರಾಮಗಳಲ್ಲಿ ಮಳೆಯ ಆರ್ಭಟದಿಂದ ಹಲವಾರು ಸಾವು ನೋವು ಉಂಟಾಗಿತ್ತು. ಮೊನ್ನೆ ತಾನೇ ದಿನಾಂಕ 30/7/2024ರಂದು ನಾವು ಸಾಮಾಜಿಕ ಜಾಲತಾಣದ ಮುಖಾಂತರ, ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಮನವಿಯನ್ನ ಮಾಡಿದ್ವು. ಅಲ್ಲಿ ಸಿಲುಕಿಕೊಂಡು ಇರ್ತಕ್ಕಂಥ ನಮ್ಮ ಕನ್ನಡಿಗರ ಗತಿ ಏನು, ಅವರಿಗೆ ಸುರಕ್ಷಿತವಾದ ಸ್ಥಳಕ್ಕೆ ಮತ್ತೆ ಇಲ್ಲಿಗೆ ಕರೆತರಬೇಕು ಅಂತ ನಾವು ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಒತ್ತಾಯಿಸಿದ ಮನವಿ ಮಾಡಲಾಯಿತು. ಇದಕ್ಕೆ ಇಂದು ನಿನ್ನೆ ಮತ್ತೆ ಇಂದು ನಮ್ಮ ತಾಲೂಕು ಅಧಿಕಾರಿಗಳ ವರ್ಗದವರು ಅಲ್ಲಿ ಬೀಡು ಬಿಟ್ಟು ಕರೆತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ತಾಲೂಕಿನ ಅಧಿಕಾರಿ ವರ್ಗದವರಿಗೆ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮತ್ತೆ ಇದಕ್ಕೆ ಕಾರಣಕರ್ತರಾದಂತಹ ಪತ್ರಿಕಾ ಮಾಧ್ಯಮದವರು ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ.